ಹಾಯ್, ಹಲೋ, ನಮಸ್ಕಾರ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Hi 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 hi. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಏನು ಮಾಡತ್ತೀರಿ, ಹೆಂಗದ್ರಿ? ಹೈಡಲ್ಲಿರೋರು ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ. ಅಯ್ಯೋ ದೇವ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ.
ಹೊಸದಾಗಿ ಯಾರ್ಯಾರು ನೋಡತ್ರಿ, ಲೈವ್ಗೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನನ್ನ ಹೆಸರು Sanjeevini Tambe Vijayapur. ನಿಮ್ಮ ಹೆಸರೇನು? ನಿಮ್ಮ ಊರು ಯಾವುದು? ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ಅಯ್ಯೋ ದೇವ. ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹೈಡಲ್ಲಿ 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 ಇರೋರು ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಅಯ್ಯೋ ದೇವ, ಹೈಡಲ್ಲಿರೋರು ಯಾರ್ಯಾರು ಇದ್ರಿ ಹೈಡರ್ಗ ಬಡ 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 ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡ್ರಿ. ಅಯ್ಯೋ ದೇವ. ನಾನೆನ್ನಾಣೆಗೂ ಮರೆಯಲ್ಲ ನೀ ಪ್ರೀತಿಯ, ನೀ ಜೊತೆಗಿದ್ದರೆ ಬೇಡ ಬೇಡ ಪರಿಚಯ. ಹಾಯ್, ಹಲೋ, ನಮಸ್ಕಾರ. ಲೈಕ್ ಕೊಡಿ, ಲೈಕ್ ಲೈಕ್ ಲೈಕ್. ಎರಡು ಸಲ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಲೈವಿಗೆ ಲೈಕ್ ಆಗುತ್ತೆ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಪ್ರೀತಿಯ ಫಾಲ್ಗುಣ ಅರಗುತ್ತದೆ. ಅಯ್ಯೋ ದೇವ, ಹೈಡಲ್ಲಿ ಇರೋರು ಯಾರ್ಯಾರಿದ್ರಿ ಹೈಡ್ ಒಳಗೆ ಲೈವ್ ಲೈಕ್ ಕೊಟ್ರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಗಳನ್ನು ನೋಡ್ರಿ. ದೇವ, ಅಯ್ಯೋ ದೇವ, ಅಯ್ಯೋ ದೇವ.
ಹಾಯ್, ಹಲೋ, ನಮಸ್ಕಾರ ಪುನೀತ್ ಕುಮಾರ್ ಅವರೇ. ಶುಭ ಮುಂಜಾನೆ, ಶುಭ ಮುಂಜಾನೆ, ಶುಭ ಮುಂಜಾನೆ. ಬ್ರೇಕ್ಫಾಸ್ಟ್ ಆಗ್ಯದ್ರಿ, ನಾಷ್ಟ ಎಲ್ಲ ಊಟನೇ ಆಗ್ಯದ್ರಿ. ನಿಮ್ಮದು ಚಾನಲ್ ಇದೆ ಎಲ್ಲ ಗೊತ್ತಿಲ್ಲಲ್ರಿ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿರಿ, ಬ್ಲೂ ಕೊಡ್ತೀನಿ. ನಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಬ್ಲೂ ಕೊಡ್ತೀನಿ ರೀ. ಹಂಗೆ ಚಾನಲ್ ಇರ್ಲಾರ್ದವ್ರಿಗೆ ಬ್ಲೂ ಕೊಡಬಾರ್ದು ಅಂದಾರ, ಅದಕ್ಕೆ ಚಾನಲ್ ಇದ್ದಿದ್ದು ನೋಡಿ ಬ್ಲೂ ಕೊಡ್ತೀನಿ. ನಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಗಳನ್ನು ನೋಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನಿನ್ನ ಯಾರು ನೋಡಬಾರದು, ನೋಡಿದರೆ ಕಣ್ಣು ಕೀಳುವೆ ಜೋಪಾನ, ಕೇಳುವೆ ಜೋಪಾನ. ಕಣ್ಣೊಡನೆ ಪ್ರೀತಿಯ ಕಟ್ಟಬೇಡ ಆಸೇನ ಜೋಪಾನ, ಕೇಳೆ ಜೋಪಾನ. ಸುಮ್ಮ ಸುಮಚ್ಚ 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 ಸುಮ. ಪ್ರೀತಿ ಪ್ರೀತಿ ನಿನ್ನ ಪ್ರೀತಿ ಪ್ರೀತಿ ನಿನ್ನ ಆಟ ಸಾಕು ನಿಲ್ಲಿಸು.
ಹೈಡಲ್ಲಿ ಇರೋರು ಯಾರಿದ್ರಿ? ಹಾಯ್, ಹಲೋ, ನಮಸ್ಕಾರ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Hi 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 hi.
ಕುಂದ್ರ ಬಿಡ್ತಾವ, ನಿಂದ್ರ ಬಿಡ್ತಾವ ಗಳಿಗೆ. ಈಗ ನಾ ಹೋಗಿ ಮುಟ್ಟಿಲ್ಲ ಅಮ್ಮ ಮತ್ತೆ.
ಮೊದಲು ನಿಮ್ಮ ಅಪ್ಪ ಕುಡಿತಾನೆ ತಡಿಯವ. ಹೈ, ಹಲೋ, ನಮಸ್ಕಾರ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ದೇವ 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 ದೇವ. ನೀವು ಆರಾಮದೀವಿ ರೀ? ನೀವು ಹೆಂಗದಿರಿ? ನಾವು ಸೂಪರ್ ದೇವ್ರಿ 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 ದೇವ್ರಿ. ಊಟ ಆಗ್ಯದ್ರಿ ನಿಮ್ಮದು ರೀ? ನಿಮ್ಮದು ಊಟ ಆಗ್ಯದ್ರಿ? ಹ್ಞೂ ಹ್ಞೂ ಹ್ಞೂ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಯಾರು ಇದ್ದಿದ್ದಿಲ್ಲ ಸಾಲ್ಯಾಗ? ಸಾಲ್ಯಾಗ ಯಾರು ಇದ್ದಿದ್ದಿಲ್ಲ? ಅಜ್ಜ ಇಲ್ಲ? ನೀವು ಮಾಡಕತ್ತೀರಿ? ಏನಿಲ್ರಿ, ವಾಚ್ ಟೈಮೇ ಆಗಲ್ಲಾಗ್ಯದ, ಅದೇ ವಿಚಾರ ಮಾಡತ್ತೀವಿ. ಯಾವಾಗ ಆಗುತ್ತೋ ಏನು ಸುದ್ದಿಯೋ.
ಏ ಬಾಯ್ ತಂಗಿ.
ದೇವ ದೇವ.
ಬಾಯ್, ನೀರು ಕುಡಿಯೋದು ಬಾ.
ಏ ಅವಕ ಅವಕ ಆದಷ್ಟು ಎಲ್ಲರೂ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಲೈವ್ ಬರ್ತೀನಿ ಒಂದೆರಡು ತಾಸು ಬಿಟ್ಟು, ಕೆಲಸ ಅದಾವ್ರಿ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. Video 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 ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.